ಯಾವುದೇ ಕ್ಷೇತ್ರದಲ್ಲಿ ಸಾಧನೆ ಮಾಡಬೇಕಾದ್ರೆ ಅದರ ಹಿಂದೆ ದೃಢವಾದ ಅಧ್ಯಯನ, ಸಂಕಲ್ಪ ಮತ್ತು ಏಕಾಗ್ರತೆ ಇರಬೇಕು. ನಮ್ಮ ಬದುಕಿನ ದಿಕ್ಕು ಶಿಕ್ಷಕರು ತೋರಿಸ್ತಾರೆ, ಅವರ ಪಾತ್ರ ಅಮೂಲ್ಯವಾದುದು ಅಂತ ಹಾಸನ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ತಾರಾನಾಥ್ ಕಿವಿಮಾತು ಹೇಳಿದರು. ನ್ಯೂನತೆಗಳು ಮತ್ತು ಗಟ್ಟಿತನಗಳನ್ನು ಅರಿಯಲು ಇಂತಹ ಕಾರ್ಯಾಗಾರಗಳು ವಿದ್ಯಾರ್ಥಿಗಳಿಗೆ ಕನ್ನಡಿ. ಕಲಿಯುವ ಮನಸ್ಸಿದ್ರೆ ಯಾವುದೇ ದುರ್ಬಲತೆಯೂ ಬಲವಾಗಿ ಮಾರ್ಪಾಡಬಹುದು ಅಂತ ಹಾಸನ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ತಾರಾನಾಥ್ ವಿದ್ಯಾರ್ಥಿಗಳಿಗೆ ಉತ್ಸಾಹ ತುಂಬಿದರು. ವಿಜ್ಞಾನ, ಸಾಂಸ್ಕೃತಿಕ, ರಾಜಕೀಯ, ಸಾಮಾಜಿಕ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ನಮ್ಮ ಜಿಲ್ಲೆಯ ಹಿರಿಯರನ್ನ ಮಾದರಿಯನ್ನಾಗಿ ತೆಗೆದುಕೊಳ್ಳಿ. ಶ್ರಮ ಮತ್ತು ಶ್ರದ್ಧೆಯಿಂದ ನಡೆದುಕೊಂಡ್ರೆ ಯಶಸ್ಸು ನಿಮ್ಮ ಹಾದಿ ತಪ್ಪದು ಅಂತ ರಾಜ್ಯ ಒಕ್ಕಲಿಗ ಸಂಘದ ನಿರ್ದೇಶಕ ಎಸ್.ಎಸ್. ರಾಘುಗೌಡ ವಿದ್ಯಾರ್ಥಿಗಳಿಗೆ ಪ್ರೇರಣೆಯನ್ನ ನೀಡಿದರು. ಮೊದಲು ನಾವು ನಮ್ಮನ್ನ ಸಬಲರನ್ನಾಗಿ ಮಾಡಿಕೊಳ್ಬೇಕು. ಬುದ್ಧಿವಂತಿಕೆಗಿಂತಲೂ ಇಂದಿನ ಕಾಲದಲ್ಲಿ ಭಾವನಾತ್ಮಕ ಬಲ ಹೆಚ್ಚು ಮುಖ್ಯ. ಅದು ಮಾನವ ಸಂಪನ್ಮೂಲ ಅಭಿವೃದ್ಧಿಯಿಂದಲೇ ಸಾಧ್ಯ ಅಂತ ಸರ್ಕಾರಿ ನರ್ಸಿಂಗ್ ಕಾಲೇಜಿನ ಪ್ರಾಂಶುಪಾಲೆ ರತ್ನಮ್ಮ ಹೇಳಿದರು. ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಅನೇಕ ಸಂಪನ್ಮೂಲಗಳಿವೆ, ಆದರೆ ಕಾಲದ ಅಲೆಗಳಲ್ಲಿ ಅವು ಮಾಯವಾಗುವ ಅಪಾಯವಿದೆ. ಅವುಗಳನ್ನು ಉಳಿಸಿ ಬೆಳೆಸುವುದೇ ಈ ಕಾರ್ಯಾಗಾರದ ಉದ್ದೇಶ ಅಂತ ಕಾರ್ಯಕ್ರಮ ಸಂಯೋಜಕ ಡಾಕ್ಟರ್ ಡಿಜಿ ಕೃಷ್ಣೇಗೌಡ ಹೇಳಿದರು. ಅವರು ವಿದ್ಯಾರ್ಥಿಗಳಿಗೆ ಸಂದೇಶ ನೀಡಿ, ಜ್ಞಾನ ಮಾತ್ರ ಸಾಕಾಗುವುದಿಲ್ಲ, ಅನುಭವ ಮತ್ತು ಮಾನವೀಯತೆ ಸೇರಿದಾಗ ನಿಜವಾದ ಶಿಕ್ಷಣ ಪೂರ್ಣವಾಗುತ್ತೆ ಅಂತ ಪರಿಪೂರ್ಣ ಟ್ರಸ್ಟ್ನ ಅಧ್ಯಕ್ಷ ಲಕ್ಷ್ಮೀನಾರಾಯಣ ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಎಂಬಿ ಇರ್ಷಾದ್, ಸಂಪನ್ಮೂಲ ವ್ಯಕ್ತಿಗಳಾದ doctor Muralidhar, KDKT Satyamurthy, doctor Shashikumar, doctor Venkatanarsaiah, ಟ್ರಸ್ಟ್ನ ಡಾಕ್ಟರ್ ಹೇಮಲತಾ ವೆಂಕಟರಾಮು ಹಾಗೂ ಪರಿಪೂರ್ಣ ಟ್ರಸ್ಟ್ನ ಟ್ರಸ್ಟಿ ಕೃಷ್ಣ ಅಯ್ಯಂಗರ್ ಉಪಸ್ಥಿತರಿದ್ದರು.
ಶ್ರೀಯುತ ವಿಶ್ವನಾಥ್ ಚವ್ಹಾಣ್ ಅವರೇ, ಕಾರ್ಯದರ್ಶಿಗಳು, ಪರಿಪೂರ್ಣ ಚಾರಿಟಬಲ್ ಟ್ರಸ್ಟ್ ಹಾಸನ, ಹಾಗೂ ವಿವಿಧ ಕಾಲೇಜುಗಳಿಂದ ಆಗಮಿಸಿರ್ತಕ್ಕಂಥ ಪ್ರಾಧ್ಯಾಪಕರೇ ಹಾಗೂ ಆಮಂತ್ರಿತರೇ, ಬಹಳ ಮುಖ್ಯವಾಗಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂತಹ ನನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಯ, ಈ ಕಾರ್ಯಕ್ರಮ ನಿಮಗಾಗಿ ಆಯೋಜನೆ ಮಾಡಿರೋದು. ಇದರ ಸದುಪಯೋಗನ ನೀವು ಪಡ್ಕೊಳ್ಬೇಕಂತ ನಾನು ಆಶಿಸ್ತೇನೆ. ಕಾರ್ಯಕ್ರಮವನ್ನು ಬಹಳ ಔಚಿತ್ಯಪೂರ್ಣವಾಗಿ ಜ್ಯೋತಿ ಬೆಳಗುವುದರ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಎಲ್ಲ ಗಣ್ಯರೊಂದಿಗೆ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಾಗಿದೆ. ಈ ಚಾರಿಟಬಲ್ ಟ್ರಸ್ಟ್ನ ಪ್ರಸ್ತಾವನೆಯನ್ನ ಬಹಳ ಅವರ ವಿವಿಧ ಚಟುವಟಿಕೆಗಳನ್ನ, ಸಮಾಜಮುಖಿ ಚಟುವಟಿಕೆಗಳನ್ನ ಹೇಗೆ ಗುರುರಾಜ್ ಹೆಬ್ಬಾರ್ ಅವರ ಒಂದು ಕನಸನ್ನ ಸಾಕಾರಗೊಳಿಸುವಲ್ಲಿ ಕಾರ್ಯೋನ್ಮುಖವಾಗಿರ್ತಕ್ಕಂಥ ಈ ಕಾರ್ಯಕ್ರಮಗಳನ್ನ ಬಹಳ ಚೆನ್ನಾಗಿ ಅರ್ಥಪೂರ್ಣವಾಗಿ ಪ್ರೊಫೆಸರ್ ಎಚ್.ವಿ. ಲಕ್ಷ್ಮೀನಾರಾಯಣ ಅವರು ನಿಮ್ಗೆಲ್ಲರಿಗೂ ಮಾಹಿತಿ ನೀಡಿದ್ದಾರೆ. ಹಾಗೂ ಇನ್ನೋರ್ವ ಮುಖ್ಯರು ಆ ಒಂದು ಈ ಚಾರಿಟಬಲ್ ಟ್ರಸ್ಟ್ನ ಬೆಂಬಲವಾಗಿರ್ತಕ್ಕಂಥ ಹಿರಿಯರಾದಂಥ ಶ್ರೀಯುತ ವೆಂಕಟರಾಮರವರೇ,
ಮೂರನೇ ಕಾರ್ಯಕ್ರಮ ಏನು ಅಂತ ಹೇಳಿದ್ರೆ, ಒಂದು ಜಿಲ್ಲಾ ಮಟ್ಟದ ಎಲ್ಲ ಕಾಲೇಜುಗಳನ್ನು ಒಳಗೊಂಡಂತಹ ಒಂದು ಸಾಂಸ್ಕೃತಿಕ ಅಥವಾ ಕ್ರೀಡಾ ಸ್ಪರ್ಧೆಯನ್ನು ಆಯೋಜನೆ ಮಾಡೋದು. ಮತ್ತೊಂದು ಏನು ಅಂತ ಹೇಳಿದ್ರೆ, ಅಂತಿಮ ವರ್ಷದಲ್ಲಿ ಅಧ್ಯಯನ ಮಾಡುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ನಾವು ವೃತ್ತಿ ಮಾರ್ಗದರ್ಶನ ಅಥವಾ ವೃತ್ತಿ ತರಬೇತಿ ಇದನ್ನು ಕೊಡಬೇಕು ಅಂತ ಹೇಳಿ ಯೋಚನೆ ಮಾಡಿದ್ವಿ. ಕೊನೆಯದಾಗಿ ಸಾರ್ವಜನಿಕರಿಗಾಗಿ ಒಂದು ಉಚಿತ ಆರೋಗ್ಯ ತಪಾಸಣೆ. ಈ ಎಲ್ಲ ಕಾರ್ಯಕ್ರಮಗಳು ಗ್ರಾಹಕರಿಗೆ ಉಚಿತವಾಗಿರುತ್ತೆ. ಈ 5 ಕಾರ್ಯಕ್ರಮಗಳು ಏನಿದೆ ಅಷ್ಟು ಉಚಿತವಾಗಿರುತ್ತೆ. ಈ ಕಾರ್ಯಕ್ರಮಗಳನ್ನ ನಾವು ದಾನಿಗಳಿಂದ, ಟ್ರಸ್ಟ್ನ ಸದಸ್ಯರಿಂದ, ಅದೇ ರೀತಿ ವಿದ್ಯಾಸಂಸ್ಥೆಗಳ ಸಹಕಾರದಿಂದ ಈ ಕಾರ್ಯಕ್ರಮಗಳನ್ನು ಮಾಡೋರಿದ್ದೀವಿ. ಸೊ ಇದರ ಪ್ರಯೋಜನವನ್ನು ತಾವೆಲ್ಲ ಪಡ್ಕೋಬೇಕು ಅಂತ ಹೇಳಿ ನಾವು ಆದರೂ ಆಶಿಸ್ತೀವಿ. ಇನ್ನು ಈ ಟೀ ಕ್ಯಾಂಪ್ ಪ್ರೋಗ್ರಾಮ್ ಬರೋದಾದರೆ, ಈಗಾಗಲೇ ಮುರಳೀಧರ್ ಸೂಕ್ಷ್ಮವಾಗಿ ಹೇಳಿದ್ದಾರೆ. ಈ ಒಂದು ದಿನದ ಅವಧಿಯಲ್ಲಿ ಅಥವಾ ಈ ಒಂದು ಬೆಳಗಿನ ಸಾಯಂಕಾಲ ಏನು ಕಾರ್ಯಕ್ರಮ ನಡೀತಾ ಇದರ ಅವಧಿಯಲ್ಲಿ ನಿಮ್ಮ ಜ್ಞಾನ, ಅನುಭವ ಹಾಗೂ ಸಾಮರ್ಥ್ಯ ಹೆಚ್ಚಾಗುವಂಥದ್ದನ್ನು ನೀವು ಕಂಡುಕೋತೀರಿ. ಇದು ಯಾವ ರೀತಿ ಆಗುತ್ತೆ ಅನ್ನೋದನ್ನು ಟ್ರೈನಿಂಗ್ ಪ್ರೋಗ್ರಾಮಲ್ಲಿ ಹೇಳ್ತಾರೆ. ಸೊ ಮುಂಚೆ ನಾವು ಹೇಳಿದ್ರೆ ಅದರ ಸ್ವಾರಸ್ಯ ಇರಲ್ಲ. ಇದು ತರಬೇತಿ ಕಾರ್ಯಕ್ರಮ ಆದರೆ ತರಬೇತಿ ಅಂತ್ಯದಲ್ಲಿ ನಿಮ್ಮ ಅನುಭವನ ಹೇಳ್ತೀರಾ. ಸೊ ಹೀಗಾಗಿ all together you find a new man in you. ನಿಮ್ಮಲ್ಲಿರುವಂಥ ಒಂದು ಏನು ಶಕ್ತಿ ಇದೆ, ಸಾಮರ್ಥ್ಯ ಇದೆ, ಅದಕ್ಕೆ ಒಂದು ಹೊಸದಾದ ರೂಪವನ್ನು ಕೊಟ್ಟು ನಿಮ್ಮ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಅಂತಹ ಒಂದು ಕಾರ್ಯಕ್ರಮ ಇದಾಗಿದೆ. ಎಲ್ಲರಿಗೂ ಈ ಥರದ ಕಾರ್ಯಕ್ರಮ ಸಿಗೋದಿಲ್ಲ, ಉಚಿತವಾಗಂತೂ ಸಿಗೋಕ್ಕೆ ಸಾಧ್ಯ ಇಲ್ಲ. ಸೊ ಈ